ನಮಸ್ಕಾರ ಎಲ್ರಿಗೂ, ಶುಭ ದಿನ. ನಿನ್ನೆ ನಡೆದಂಥ ಸೂಪರ್ ಕೋಪಾ ಡಿ ಎಸ್ಪಾನಿಯಾ, ಇದು ಸ್ಪೇನಲ್ಲಿ ನಡೆಯುವಂಥ ಒಂದು ಲೀಗಲ್ಲಿ ಬಾರ್ಸೆಲೋನಾ ಅವರು ಮೂರು ಎರಡರಿಂದ ವಿನ್ ಆಗಿದ್ದಾರೆ. ರಿಯಲ್ ಮ್ಯಾಡ್ರಿಡ್ ಮೇಲೆ ವಿನ್ ಆಗಿ ಈ ಒಂದು ಟ್ರೋಫಿಯನ್ನು ಅವ್ರದ್ದಾಗಿಸ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಇನ್ನು ಸೆಮಿಫೈನಲಲ್ಲಿ ಬಾರ್ಸೆಲೋನಾ ಅವರು ಐದು ಸೊನ್ನೆಯಿಂದ ಅಥ್ಲೆಟಿಕ್ ಕ್ಲಬ್ ಮೇಲೆ ಗೆದ್ದಿದ್ರು. ಹಾಗೆ ಅಥ್ಲೆಟಿಕ್ ಮ್ಯಾ ಮ್ಯಾಡ್ರಿಡ್ ಮೇಲೆ ರಿಯಲ್ ಮ್ಯಾಡ್ರಿಡ್ ಅವರು ಎರಡು ಒಂದರಿಂದ ಗೆದ್ದಿದ್ರು. ಸೊ ಫೈನಲಲ್ಲಿ ರಿಯಲ್ ಮ್ಯಾಡ್ರಿಡ್ ಹಾಗೂ ಬಾರ್ಸೆಲೋನಾ ಒಂದು ಪಂದ್ಯ ಇತ್ತು ಅಂತ ಹೇಳ್ಬೋದು. ಇದು ಒಂದು ಎಲ್ ಕ್ಲಾಸಿಕೋ ಮ್ಯಾಚ್ ಅಂತಲೇ ಹೇಳ್ಬೋದು. ಯಾವಾಗಲೂ ಬಾರ್ಸೆಲೋನಾ ಮತ್ತು ರಿಯಲ್ ಮ್ಯಾಡ್ರಿಡ್ ಮ್ಯಾಚು. ಇನ್ನು ಈ ಮ್ಯಾ ಪಂದ್ಯವನ್ನು ನೈಂಟಿ ಮಿನಿಟ್ಸ್ ಫ ಟೈಮಲ್ಲೇ ಬಾರ್ಸೆಲೋನಾ ಅವರು ಒಂದು ಈಸಿಯಾಗಿ ಇದ್ದರು ಅಂತ ಹೇಳ್ಬೋದು. ಇನ್ನು ರಫಿನಾ ರಫಿನಾ ಅವರು ಮೂವತ್ತಾರು ಮತ್ತು ಎಪ್ಪತ್ತ್ಮೂರನೇ ನಿಮಿಷದಲ್ಲಿ ಒಂದು ಗೋಲ್ ಹೊಡೆದ್ರು. ಹಾಗೆ ಲೆವೆಂಡೋಸ್ಕಿ ಅವರು ನಲವತ್ತೈದು ಪ್ಲಸ್ ಫೋರ್ ಮಿನಿಟ್ ಎಕ್ಸ್ಟ್ರಾ ಟೈಮಲ್ಲಿ ಒಂದು ಗೋಲ್ ಹೊಡೆದ್ರು ಅಂತ ಹೇಳ್ಬೋದು. ಇನ್ನು ರಿಯಲ್ ಮ್ಯಾಡ್ರಿಡ್ ಪರ ವಿನ್ಸೆಂಟ್ ಜೂನಿಯರ್ ಅವರು ನಲ್ವ ನಲ್ವ ಎಕ್ಸ್ಟ್ರಾ ಟೈಮ್ ನಲವತ್ತೈದು ನಿಮಿಷ, ಹಾಗೆ ಗ್ರೇಸಿ ಅವರು ನಲವತ್ತೈದು ನಿಮಿಷ ಎಕ್ಸ್ಟ್ರಾ ಟೈಮಲ್ಲಿ ಒಂದು ಗೋಲ್ ಹೊಡೆದಿದ್ರು ಅಂತಲೇ ಹೇಳ್ಬೋದು. ಸೆಕೆಂಡ್ ಹಾಫಲ್ಲಿ ಯಾವುದೇ ಗೋಲ್ ಬಂದಿಲ್ಲ. ಇನ್ನು ಫ್ರ್ಯಾಂಕಿ ಡಿ ಜೋಗ್ ಅವ್ರಿಗೆ ರಿಯಲ್ ಒಂದು ರೆಡ್ ಕಾರ್ಡ್ ಕೂಡ ದೊರೆಯಿತು ಅಂತ ಹೇಳ್ಬೋದು ಕೊನೆ ಕ್ಷಣದಲ್ಲಿ. ಇದನ್ನು ಗೆದ್ದು ಒಂದು ಒಳ್ಳೆಯ ಪ್ರದರ್ಶನ ಕೊಟ್ಟು ಬಾರ್ಸೆಲೋನಾ ಅವರು ಒಂದು ಮತ್ತೊಂದು ಟ್ರೋಫಿಯನ್ನು ಅವರಿಗೆ ಗರಿಗೆ ಸೇರಿಸ್ಕೊಂಡ್ರು ಅಂತ ಹೇಳ್ಬೋದು. ಇನ್ನು ಈ ಟೂರ್ನಿಮೆಂಟಲ್ಲಿ ರಫಿನಾ ಅವರು, ಬಾರ್ಸೆಲೋನಾ ಪ್ಲೇಯರ್ ಆದ ರಾಫಿನಾ ಅವರು ನಾಲ್ಕು ಗೋಲ್ ಸ್ಕೋರ್ ಮಾಡಿ ಟಾಪ್ ಗೋಲರ್ ಸ್ಕೋರ್ ಕೂಡ ಆದರು ಅಂತ ಹೇಳ್ಬೋದು. ಇನ್ನು ಬಾರ್ಸೆಲೋನಾದ ಫೆಮಿನ್ ಲೋಪೆಜ್ ಅವರು ಮೂರು ಅಸಿಸ್ಟ್ ಕೂಡ ಮಾಡಿದರು ಅಂತ ಹೇಳ್ಬೋದು. ಒಂದು ಓವರಾಲ್ ಆಗಿ ಬಾರ್ಸೆಲೋನಾ ಈ ಟೂರ್ನಿಲಿ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿ ಕಪ್ ವಿನ್ ಆದರು ಅಂತಲೂ ಹೇಳ್ಬೋದು. ಇನ್ನು ಲಾಲಿಗಾ ಇದಕ್ಕೆ ಬಂದರೂ ಕೂಡ ಒಳ್ಳೆಯ ಪರ್ಫಾರ್ಮೆನ್ಸ್ ಕೊಡ್ತಾ ಇದೆ ಅಂತ ಹೇಳ್ಬೋದು ಬಾರ್ಸೆಲೋನಾ. ಅವರು ಟೇಬಲ್ ಟಾಪಲ್ಲಿದ್ದಾರೆ. ಸೊ ಈ ಸಲನೂ ಲಾಲಿಗಾ ಗೆಲ್ಲುವ ಒಂದು ಎಲ್ಲ ಚಾನ್ಸ್ ಕೂಡ ಬಾರ್ಸೆಲೋನಾಕ್ಕೆ ಇದೆ ಅಂತಲೂ ಹೇಳ್ಬೋದು. ಇನ್ನು ಸೆಕೆಂಡ್ ಪ್ಲೇಸಲ್ಲಿ ಆ್ಯಸ್ ಯೂಸ್ವಲ್ ರಿಯಲ್ ಮ್ಯಾಡ್ರಿಡ್ ಅವರು ಇದ್ದಾರೆ ನಲವತ್ತೈದು ಪಾಯಿಂಟಲ್ಲಿ, ಬಾರ್ಸೆಲೋನಾ ಅವರು ನಲವತ್ತೊಂಬತ್ತು ಪಾಯಿಂಟ್ಸಲ್ಲಿದ್ದಾರೆ ಅಂತ ಹೇಳ್ಬೋದು. ಇದಿಷ್ಟು ಸ್ಪೇನ್ನ ಫುಟ್ಬಾಲ್ ಕಪ್ನ ಫೈನಲ್ನ ಮ್ಯಾಚ್ನ ಒಂದು ಡೀಟೇಲ್ಸ್ ಆಗಿತ್ತು. ಧನ್ಯವಾದಗಳು.